ಎಸ್, ಓಂ ಶಿವಂ ಸಿನಿಮಾದ ಪ್ರೊಡ್ಯೂಸರ್ ಕೃಷ್ಣ ಅವರು ನನ್ನ ಜೊತೆ ಇದ್ದಾರೆ. ಮಗನಿಗೆ ಒಂದು ಸಿನಿಮಾನ ಮಾಡಬೇಕು ಅಂತ ಹೇಳಿ ಇದೀಗ ಒಂದು ಅದ್ಭುತವಾದ ಕಥೆಯನ್ನು ಇಟ್ಕೊಂಡು ಇಂಡಸ್ಟ್ರಿಗೆ ಒಂದು ಹೊಸ ಮತ್ತು ವಿಭಿನ್ನ ಸಿನಿಮಾವನ್ನು ಕೊಡ್ತಾ ಇದ್ದಾರೆ. ಅದುವೇ ಓಂ ಶಿವಂ. ಸೆಪ್ಟೆಂಬರ್ 5ಕ್ಕೆ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನನ್ನ ಜೊತೆ ಪ್ರೊಡ್ಯೂಸರ್ ಕೃಷ್ಣ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ಸರ್ ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ಓಂ ಶಿವಂ ಸಿನಿಮಾ ಸೆಪ್ಟೆಂಬರ್ 5ಕ್ಕೆ ರಿಲೀಸ್ ಆಗ್ತಾ ಇದೆ. ನಿಮಗೆ ಆಸೆ ಇತ್ತು ನಾನು ಬಣ್ಣ ಹಚ್ಚಬೇಕು ಅಂತ, ಬಟ್ ಆಸೆ ಈಡೇರಲಿಲ್ಲ. ಇದೀಗ ಮಗನಿಗೆ ಬಣ್ಣ ಹಚ್ಚಿದ್ದೀರಾ, ಆ ಖುಷಿಯ ಬಗ್ಗೆ ಹೇಳೋದಾದ್ರೆ ಸರ್?
ನನಗೆ ತುಂಬ ಅಂದರೆ ಒಂದು 20 ವರ್ಷದ ಹಿಂದೆ ನಾನು ತುಂಬ ಟ್ರೈ ಮಾಡಿದೆ ನಾನು ಸಿನಿಮಾದಲ್ಲಿ ಮಾಡಬೇಕಂತ. ತುಂಬ ಡೈರೆಕ್ಟ್ರುಗಳಾಗಲಿ ಮತ್ತು ಅಲ್ಲಿರೋರಲ್ಲಿ ತುಂಬ ನನಗೆ ಸಿನಿಮಾ ಮಾಡಿಸ್ತೀನಿ ಮಾಡಿಸ್ತೀನಿ, ಜಸ್ಟ್ ಚಿಕ್ಕ ರೋಲ್ಗೆ ಪ್ರಯತ್ನ ಬಿದ್ದಿದ್ದು ನಾನು.
ಹ್ಮ್ ಹ್ಮ್
ಆ ಸಣ್ಣ ರೋಲ್ ಕೊಡೋಕ್ಕೆ ನನಗೆ ಸುಮಾರು ವರ್ಷಗಟ್ಟಲೆ ಪ್ರಯತ್ನ ಮಾಡಿದ್ದೀನಿ, ಯಾರೂ ಕೊಟ್ಟಿಲ್ಲ.
ಹ್ಮ್
ಬಟ್ ಆಮೇಲೆ ಬಿಟ್ಬಿಟ್ಟೆ ನಾನು, ಮಾಡೋದು ಬೇಡ, ನಾನೇ ಮಾಡಿದ್ರೆ ಸಿನಿಮಾ ಮಾಡಬೇಕು, ಇಲ್ಲಾಂದ್ರೆ ಮಾಡೋದು ಬೇಡ ಅಂತ.
ಹ್ಮ್ ಹ್ಮ್
ಫಸ್ಟ್ ನನ್ನ ಮಗನಿಗೊಂದು ಸಾರಿ ನಾನು ಕೇಳಿದೆ, ಅವ್ನಿಗೆ ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ದೆ ಫಸ್ಟು.
ಹ್ಮ್
ಸರಿ, ನಾನು ಸುಮ್ಮನೆ ಆಗಿಬಿಟ್ಟಿದ್ದೆ. ಆಮೇಲೆ ಯಾವುದೋ ಒಂದು ಆ್ಯಡು ಶೂಟ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಅವ್ನು ಇಂಟ್ರೆಸ್ಟ್ ಬೀಳ್ತಾಯಿದ್ದ. ನಾನು ಅದೆಲ್ಲ ಬೇಡಪ್ಪ, ಮಾಡಿದ್ರೆ ಸಿನಿಮಾ ಮಾಡಬೇಡ ಅಂತ. ಕೊನೇಲಿ ಬಿಡ ಪಾಪ, ನಾನು ಹೋಗ್ಲಿ ಒಂದು ಶಾರ್ಟ್ ಮೂವಿ ಯಾರು ಮಾಡ್ತೀನಿ, ನನ್ನ ಫ್ರೆಂಡ್ಸ್ ಎಲ್ಲ ದುಡ್ಡು ಕೊಡ್ತಾರೆ, ಬೇಡ, ಮಾಡಿದ್ರೆ ಸಿನಿಮಾ ಮಾಡು, ಯಾವ ಶಾರ್ಟ್ ಮೂವಿನೂ ಬೇಡ, ಏನೂ ಬೇಡ ಅಂತ ಹೇಳಿದೆ. ಆ ಟೈಮಲ್ಲಿ ಆಲ್ವಿನ್ ಸರ್ ನನಗೆ ಒಂದು ಸಾರಿ ಭೇಟಿಯಾಗಿದ್ದರು ಬೇರೆ ಸಿನಿಮಾ ಬಗ್ಗೆ ಡಿಸ್ಕಸ್ ಮಾಡೋಕ್ಕೆ. 2-3 ಸಾರಿ ಕರ್ಕೊಂಡೋಗಿದ್ರು ಬೇರೆಯವ್ರ ಹತ್ರ ಪ್ರೊಡ್ಯೂಸರ್. ಪಾಪ ಅವ್ರು ಯಾರೂ ಅಪ್ರೋಚ್ ಮಾಡ್ತಾಯಿರಲಿಲ್ಲ. ಅವ್ರನ್ನೂ ಪಾಪ ಒಂದು 2 ಅವರು, 3 ಅವರ್, 4 ಅವರ್ ವೆಯ್ಟ್ ಮಾಡಿಸ್ತಾಯಿದ್ರು. ಆಮೇಲೆ ನಾಳೆ ಸಿಗ್ತೀನಿ, ನಾಳೆ ಸಿಗ್ತೀನಿ ಅಂತ. ಸರಿ ಸರ್, ಒಂದು ಸಾರಿ ನನಗೆ ಹೇಳಿ ಸರ್ ಕತೆ ಕೇಳೋಣ ಅಂದ್ಬಿಟ್ಟು ಸುಮ್ಮನೆ ಕೇಳಿದೆ. ಆಮೇಲೆ ನನಗೆ ಇಂಟ್ರೆಸ್ಟ್ ಆಯಿತು. ಅಷ್ಟರಲ್ಲಿ ಕತೆ ಹೇಳ್ತಾಯಿದ್ರು, ಕೇಳ್ಕೊಂಡೆಲ್ಲ ಆಯಿತು. ಇಬ್ಬರು ಟೀ ಕುಡಿತಾಯಿದ್ವಿ ಮನೇಲಿ. ಅಷ್ಟರಲ್ಲಿ ನನ್ನ ಮಗ ಬಂದ. ಆಗ್ತಾನೆ ಅವ್ನು ದುಬೈಯಿಂದ ಬಂದ, ಅವ್ನು ಎಂಟ್ರಿ ದುಬೈಗೆ ಹೋಗಿದ್ದ, ದುಬೈಯಿಂದ ಬಂದ.
ಹ್ಮ್
ಬಂದ ತಕ್ಷಣ ಸರ್ ಇವರೇ ನನ್ನ ಮಗ ಸರ್ ಅಂದೆ.
ಹ್ಮ್
ಸರ್ ಇಲ್ಲೇ ಇಟ್ಕೊಂಡು ಯಾಕೆ ಸುಮ್ಮನೆ ಅಲ್ಲಿ ಇಲ್ಲಿ ಹುಡುಕ್ತೀರಾ, ಇವನ್ನೇ ಟ್ರೈ ಮಾಡೋಣ ಸರ್ ಅಂದರು.
ಹ್ಮ್
ಸರಿ ನೋಡಿ ಸರ್, ನಿಮ್ಮಿಷ್ಟ, ನಾನಂತೂ ಏನೋ ರಿಸ್ಕ್ ತೊಗೊಳಕ್ಕೋಗಲ್ಲ, ಬಟ್ ಪ್ರೊಡ್ಯೂಸರ್ ಮಗ ಅಂತ ಸಿನಿಮಾ ಮಾಡೋಂಗಿದ್ರೆ ಸಿನಿಮಾ ಮಾಡೋಕ್ಕೆ ಹೋಗಬೇಡಿ, ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಕರ್ಕೊಂಡು ಮಾತಾಡಿ ಸರ್ ಅಂತ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅವ್ರಿಗೆ ಇಂಟ್ರೊಡ್ಯೂಸ್ ಮಾಡಿಕೊಂಡು ಒಂದು ಕಾಫಿ ಟೀ ಕುಡಿದು ಖಾಲಿ ಮಾಡೋ ಅಷ್ಟರಲ್ಲಿ ಸಿನಿಮಾ ಫಿಕ್ಸ್ ಆಯಿತು.
ಸೂಪರ್. ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಒಪ್ಕೋತೀರಾ?
ಖಂಡಿತ ಒಪ್ಕೊಂಡು,
ಹಾಡು ತುಂಬ ಜನಕ್ಕೆ ರೀಚ್ ಆಗಿದೆ, ಒಳ್ಳೆ ವ್ಯೂಸ್ ಆಗಿದೆ, ಜನ ಕೂಡ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಆ್ಯಂಡ್ ಒಂದು ಹಾಡೇ ಇಷ್ಟು ಜನ ಈ ಮಟ್ಟಕ್ಕೆ ಸ್ವೀಕಾರ ಮಾಡಿದ್ದಾರೆ ಅಂದರೆ ಮೇ ಬಿ ಸಿನಿಮಾನೂ ಅದೇ ಥರ ಸ್ವೀಕಾರ ಮಾಡಬಹುದು ಅಂತ ಅನ್ನಿಸ್ತಾ ಇದೆ, ಶುಭ ಮುನ್ಸೂಚನೆ ಅಂತ. ಸೊ ಹೇಗೆ ಮೂಡ್ ಬಂದಿದೆ ಸರ್ ಸಿನಿಮಾ?
ಖಂಡಿತ ಮೇಡಮ್. ಇದು ಮೊದಲನೇ ಹಾಡು ಶಿವನ್ ಸಾಂಗ್ ನಾವು ಈಗ ರಿಲೀಸ್ ಮಾಡಿರೋದು. ಶ್ರೀರಾಮ್ ತಪಸ್ವಿ ಅಂತ ಅವರು ಬರೆದಿರೋದು, ಹೈದ್ರಾಬಾದ್ ಅವರು. ತುಂಬ ಅದ್ಭುತವಾಗಿ ಬರೆದಿದ್ದಾರೆ. ಅವರು ಈ ಸಾಂಗ್ ಬರೀಬೇಕಾದ್ರೆ ಒಂದು 10 ದಿನ ಟೈಮ್ ತೊಗೊಂಡಿದ್ರು ನನ್ನ ಹತ್ರ. ಸರ್ ನಾನು ತುಂಬ ಚೆನ್ನಾಗಿ ಮಾಡಿಕೊಡ್ತೀನಿ ಅಂತ. ಅದರಲ್ಲಿ 4 ದಿನ ನಾನು ಅವ್ರ ಜೊತೆ ಸ್ಪೆಂಡ್ ಮಾಡಿದ್ದೀನಿ, ಹೊರಗಡೆ ಎಲ್ಲ ಹೋಗಿ ಅವ್ರ ಜೊತೆ ಎಲ್ಲ ತುಂಬ ಚೆನ್ನಾಗಿ. ಅಂದರೆ ನನ್ನ ಟೀಮ್ ಹೇಗಿತ್ತು ಅಂದರೆ, ಸಿಂಗರ್ ಜೊತೆ, ಮ್ಯೂಸಿಕ್ ಡೈರೆಕ್ಟರ್ ಜೊತೆ ಜೊತೇಲಿ ಕುತ್ಕೊಂಡು ಕೆಲಸ ಮಾಡ್ತಾರೆ. ನನಗೆ ಪ್ರೊಡ್ಯೂಸರ್ ಅಂತ ಮಾಡಿಲ್ಲ ನಾನು. ಜೊತೇಲಿ ಕುತ್ಕೊಂಡು ಕೆಲಸ ಮಾಡಿ ಆ ಸಾಂಗು ಆಲ್ರೆಡಿ ಎಲ್ಲ ಕೇಳ್ತಾ ಇದ್ದಾರೆ. ತುಂಬ ಜನ ಫೋನು ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಕೃಷ್ಣ, ಫಸ್ಟ್ ಸಿನಿಮಾ ಏನು ಈ ಥರ ಈ ಲೆವೆಲಲ್ಲಿ ನೀನು ಈ ಸಾಂಗ್ ಮೂಡ್ ಮಾಡಿದೆ, ಅದು ನಂಗೆ ತುಂಬ ಖುಷಿ ಆಗ್ತಾಯಿದೆ ಅಂತ. ನಿಮಗೆ ಹೆಂಗೆ ಇಷ್ಟು ಐಡಿಯಾ ಬಂತು ಅಂತ ಕೇಳ್ತಾ ಇದ್ದಾರೆ. ನೀನು ಬೇರೆ ಬೇರೆ ಬಿಸ್ನೆಸ್ಸು, ಈ ಬಿಸ್ನೆಸ್ ನಿನ್ಗೆ ಯಾವ ಥರ ಪ್ಲಾನ್ ಬಂತು, ಹೆಂಗೆ ಬಂತು ಅಂತ. ಬಟ್ ಇನ್ನೂ 3 ಸಾಂಗ್ ಬರ್ತಾಯಿದೆ, ಅದು ಇನ್ನೂ ಅದ್ಭುತವಾಗಿದೆ, ಅದನ್ನು ಚೆನ್ನಾಗಿದೆ. ಅದು ನಾನು ಕೇಳೋದೇನೆಂದರೆ ಹಾಡುಗಳೆಲ್ಲ ಕೇಳಿ, ತುಂಬ ಇಷ್ಟ ಆದರೆ ಬಂದು ಸಿನಿಮಾ ನೋಡಿ.
ಏನು ಬಿಸ್ನೆಸ್ ಮಾಡ್ತೀರಾ ಸರ್ ನೀವು?
ಸನ್ ನಂದು ನನ್ನ ಬಿಲ್ಡರ್, ಡೆವಲಪರ್, ಲ್ಯಾಂಡ್ ಡೆವಲಪರ್ ನಾನು.
ಓಕೆ, Super sir. Sir, ಇದೀಗ ಇಂಡಸ್ಟ್ರಿಗೆ ನಿಮ್ಮ ಮಗನ್ನ ಕೊಟ್ಟಿದ್ದೀರಾ, ಒಳ್ಳೆಯ ಕತೆ, ಜನ ಎಲ್ಲರೂ ಕೂಡ ಬಂದು ಥಿಯೇಟ್ರಲ್ಲೇ ಸಿನಿಮಾ ನೋಡಬೇಕು. ಜನರಿಗೆ ನಿಮ್ಮ ಕಡೆಯಿಂದ ಯಾಕೆ ಈ ಸಿನಿಮಾ ನಾವು ನೋಡಬೇಕು, ನೋಡಿದ್ರೆ ನಿಮ್ಗೆ ಅಂಥದ್ದು ಏನು ಸಿಗುತ್ತೆ, ಮನರಂಜನೆ ಓಕೆ, ಅದನ್ನು ಬಿಟ್ಟು ಬೇರೆ ಸಂದೇಶ ಇದೆಯಾ, ಏನಿದೆ ಅಂತ ನಿಮ್ಮ ಕಡೆಯಿಂದ ಹೇಳೋದಾದರೆ ಪ್ರೊಡ್ಯೂಸರ್?
ಖಂಡಿತ ಇದೆ, ಒಳ್ಳೆಯ ಸಂದೇಶನೇ ಇದೆ. ಒಬ್ಬ ತಾಯಿ ಮಗನ ಬಾಂಡಿಂಗ್ ಏನಿದೆ, ತಾಯಿ ಮಗಳ ಬಾಂಡಿಂಗ್ ಏನಿದೆ, ಎರಡೂ ಗೊತ್ತಾಗುತ್ತೆ. ಅದರಲ್ಲಿ ಸ್ಟೂಡೆಂಟ್ಗಳು ನೋಡಬೇಕಾಗಿರೋದಿಷ್ಟೇ, ಒಂದು ಹುಡುಗಿನ ಪ್ರೀತಿ ಮಾಡಿದ್ರೆ ಅವ್ರು ಎಷ್ಟು ಕೇರ್ ಮಾಡ್ತಾರೆ, ಮುಂದೆ ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಅದೇ ಒಂದು ತಾಯಿ ಮಗನ್ನ ಆ ಪ್ರೀತಿಗೆ ಬಿದ್ದಾಗ ಆ ಮಗ ಏನಾಗ್ತಾಳೆ ಅಂತ, ಅದೇ ತಾಯಿ ಮಗಳನ್ನ ಆ ಪ್ರೀತಿಗೆ ಬಿದ್ದಾಗ ಮಗಳಿಗೋಸ್ಕರ ಅವಳೇನು ಮಾಡ್ತಾಳೆ ಅನ್ನೋದು ಅದು ತುಂಬ ಅದ್ಭುತವಾಗಿದೆ. ಬಟ್ ಇದುವರೆಗೂ ನಾನು ಒಂದು 100 ಸಿನಿಮಾ ತನಕ ನೋಡಿದ್ದೀನಿ. ನಮ್ಮೆಲ್ಲ ಚಿಕ್ಕ ವಯಸ್ಸಲ್ಲ ಲವ್ ಝೋನ್ ಸಿನಿಮಾಗಳೇ ಜಾಸ್ತಿ ನೋಡ್ತಾಯಿದ್ದು ನಾವು, ರವಿಚಂದ್ರನ್ ಇಲ್ಲ ಇಂಥದ್ದೇ ಜಾಸ್ತಿ ನೋಡ್ತಾಯಿದ್ದಿದ್ದು. ಆಮೇಲೆ ಆಮೇಲೆ ಅಪ್ಪು ಸರ್ದು, ದರ್ಶನ್ ಸರ್ ಎಲ್ಲರದ್ದು ಸಿನಿಮಾ ನೋಡಿದ್ದೀವಿ. ಬಟ್ ತೆಲುಗು ಸಿನಿಮಾ ಎಲ್ಲ ನೋಡಿದ್ದೀವಿ. ಬಟ್ ಏನಂದರೆ ಈ ಕಂಟೆಂಟು ಇನ್ನೂ ಇಲ್ಲ, ಬಂದಿಲ್ಲ. ಬಟ್ ಹೊಸ ಕಂಟೆಂಟ್ ಇದು, ನೋಡಿದ್ರೆ ಜನಗಳಿಗೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅರ್ಥ ಆಗುತ್ತೆ.
ಓಕೆ, ಜನರಿಗೆ ಕರೀರಿ ಸರ್, ಬಂದ್ಬಿಡಿ ಅಂತ ಫೈನಲಿ. ಇನ್ನು ಟೈಮ್ ಇದೆ, ಫ್ರೀ ಮಾಡ್ಕೊಂಡು ಬರಬೇಕು.
ಸೆಪ್ಟೆಂಬರ್ 5ನೇ ತಾರೀಕು ಓಂ ಶಿವಂ ಚಿತ್ರ ಬಿಡುಗಡೆ ಆಗ್ತಾಯಿದೆ. ಕರ್ನಾಟಕ ಜನತೆಗಳು ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಬೇಕು, ಹೊಸಬರಿಗೆ ಸಹಕಾರ ಮಾಡಬೇಕು. ಸಿನಿಮಾ ನೋಡಿ ನಿಮ್ಮ ಮನಸ್ಸಿಗೆ ಕೂಡ ದಯವಿಟ್ಟು ನಮ್ಗೆ ಹೇಳಬೇಕು. ಇದೇ ಪ್ರೆಸ್ ಮುಂದೆ ನೀವೇ ಹೇಳಬೇಕೆಲ್ಲ.
Yes sir, thank you so much. ಇನ್ನು ಟೈಮ್ ಇದೆ, ಅದ್ಭುತವಾಗಿ ನೀವು ಸಿನಿಮಾದ ಪ್ರಮೋಷನ್ ಮಾಡಬಹುದು. ಆಲ್ the best sir ನಿಮಗೆ.
Thank you madam, thank you.
Thank you sir.